ಲೇ ನಂಜಿ, ನಂಜಿ, ಎತ್ತಕ್ ಹೋದ್ಲಿ ಇವಳು? ಅವಳಿಗೆ ಗೃಹಲಕ್ಷ್ಮಿ ದುಡ್ಡು ಬಂದೈತ ನೋಡೋಣ ಕೇಳ್ಬೇಕಾಯಿತು. ನಾಲ್ಕು ತಿಂಗಳಾತು, ಹಾಕವ್ರೋ ಇಲ್ವೋ ಕಾಣೆ, ಯಾವಾಗ ಹಾಕ್ತಾನೋ ಕಾಣೆ ಏನು. ಏನಕ್ಕ ಬಬ್ಲಿ ಮಾತಾಡ್ತಿದ್ಯಲ್ಲ? ನಂಜಿ, ನಿಂಗೆ ಗೃಹಲಕ್ಷ್ಮಿ ದುಡ್ಡು ಬಂದೈತಾ? ಅಯ್ಯೋ, ಅವನೆಲ್ಲ ಹಾಕ್ತಾನಕ್ಕ, ಹಾಕಕ್ಕಲ್ಲ ಅಂತ ಹೇಳ್ತಾವನಂತೆ ಕಣ್ ಬಾಯಿಗ. ಏ ಇಲ್ಲ ಕಣೆ, ನಮ್ಮ ಹುಡ್ಗ ಫೋನ ನೋಡ್ಬಿಟ್ಟು ಹೇಳ್ತು, ನಾಳೆಗೆ ಹಾಕ್ತಾರ ಹೋಗವ ಅಂತು. ಅಯ್ಯೋ ಇಲ್ಲ ಕಣ್ಪ, ಎಲ್ಲ ಹಾಕ್ತಾರೆ, ಹಾಕೇ ಇಲ್ಲ ಕಣ್ಪ. ವಾ, ಹಾಕಿಲ್ವಾ? ನೀನು ಹೋಗಿದ್ದ ಬ್ಯಾಂಕಿಗೆ? ಹಾ, ನಾನು ಇಲ್ಲಿ ಬ್ಯಾಂಕಿಗೆ ಹೋಗಿ ಬಂದೆ ಕಣ, ದುಡ್ಡು ಬಂದಿಲ್ಲ ಕಂಬಿಡು. ಅಯ್ಯೋ, ನಾವು ತಾನೇ ಎಷ್ಟೊತ್ತಿ ಹೋಗೋದು ಬ್ಯಾಂಕಿಗೆ, ದುಡ್ಡು ಬರ್ತದೆ ದುಡ್ಡು ಬರ್ತದೆ ದುಡ್ಡು ಬರ್ತದೆ ಅಂತವ. ಹ್ಞೂ ಕಂತಗ್ಯಾಕ, ನಾವೇ ದುಡ್ಡು ಬರ್ತದೆ ದುಡ್ಡು ಬರ್ತದೆ ಅಂತ ಹೋಗಿ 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 ನಮ್ದು ಎರಡು ಸಾವಿರ ಹೋಯ್ತಾ ಇರ್ತಾ, ಅವ್ನ ಎರಡು ಸಾವಿರ ಆಗ್ತಾ ಇಲ್ಲ. ಬಸ್ ಚಾರ್ಜ್ ಫ್ರೀ ಹೋದ್ರೆ ಆ ಸಾಮಾನು ತಿಂಡಿ ಮಕ್ಕಳನ್ನು ಕೈ ಬಾಯಿನೇ ನೋಡ್ತಾ ಬಂದ ತಕ್ಷಣ ನರಸೀಪುರಕ್ಕೆ ಹೋಗಿದ್ದಲ್ಲವ ಏನು ತಂದವ ಅಂತ. ಹ್ಞೂ ಕನಕ, ಪ್ಯಾಟಿಗೆ ಹೋದ್ರೆ ಖರ್ಚು ಕಂತಾಗ. ನಂಜಿ, ನಾನು ಗೃಹಲಕ್ಷ್ಮಿ ದುಡ್ಡು ಬಂದೈತೆ ಅನ್ಕೊಂಡಿದ್ದೆ ಕಂತಾಗಿ. ಅದೇ ಅವನು ಹಾಕಿಲ್ವಾ ನೋಡು, ಐದು ವರ್ಷ ಹಾಕ್ತೀನಿ ಹಾಕ್ತೀನಿ ಅಂದ, ಒಂದು ಎಂಟು ಸತಿ ಹಾಕಿದ್ನೇನು ಅಲ್ವಾ? ಹ್ಞೂ ಕನಕ, ಒಂದು ಎಂಟು ಒಂಬತ್ತು ಸತಿ ಹಾಕಿ ಅವನಷ್ಟೇ, ಹಾಕ್ನಿಲ್ಲ ಸಿದ್ದರಾಮಯ್ಯ. ಅಯ್ಯೋ, ಅವರೆಲ್ಲ ಹೇಳ್ದಂಗೆಲ್ಲ ಹಾಕ್ತಾರೆ ತಗಿ, ಬರೀ ಸುಳ್ಳೆ ಹೇಳ್ತಾರೆ ಕಂತಗಿ. ಹ್ಞೂ ಕನಕ, ಬರೀ ಸುಳ್ಳೆ ಕಂತಗಿ ಅವತ್ತು. ಅದು ಮಾಡ್ತೀವಿ ಇದು ಮಾಡ್ತೀವಿ, ಕೆಲಸ ಕೊಡ್ತೀವಿ, ಕೆಲಸದಲ್ಲಿ ದುಡ್ಡು ಕೊಡ್ತೀವಿ, ನೀವು ಅಷ್ಟು ಓದಿದ್ರೆ ಇಷ್ಟು ಕೊಡ್ತೀವಿ ಅಂದರು ಕೊಡಲೇ ಇಲ್ಲ. ಅಯ್ಯೋ, ಇನ್ನೇನು ಕರೆಂಟ್ ಚಾರ್ಜ್ನ ಕಟ್ಟಿಸ್ಕೊತಾರಂತೆ ಕಂತಗಿ. ಕರೆಂಟ್ ಒಂದು ಫ್ರೀ ಇತ್ತು, ಅದೊಂದೊಂಚಿ ದುಡ್ಡು ಉಳ್ಕತ್ತೆ ಇತ್ತು, ಅದನ್ನು ಕಟ್ಟಿಸ್ಕೊತಾರಂತೆ, ಅಕ್ಕಿನೂ ಕೊಡಕ್ಲು ಅಂತ ಕಣ್ಬಾ. ಅಕ್ಕಿ ಎಲ್ಲಿ ಕೊಡ್ತಾವನಕ್ಕ? ಏ ಬರೀ ದುಡ್ಡು ಹಾಕ್ತಾನೆ, ಒಂದು ಕೆ ಜಿಗೆ ಹತ್ತು ರೂಪಾಯಿ ಹಾಕ್ತಾನೇನೋ ಅಷ್ಟೇನು. ಹ್ಞೂ ಕಂತಾಗಿ ನಂಜಿ, ಅದೇನು ಸುಳ್ಳು ಹೇಳ್ತಾರೆ ಜನಗಳ ತೆಗಿ. ಹೆಂಗೋ ಕರೆಂಟ್ ಗಿರೆಂಟ್ ಎಲ್ಲ ಫ್ರೀ ಬತ್ತೈತು, ಅಕ್ಕಿ ಫ್ರೀ ಬತ್ತಿದ್ದು, ನಿಮ್ದೇನು ಮನೆಗೆ ಬದಾಯ್ತು ಕನಕ, ಕೂಲಿ ಗಿಲಿಗೇನು ಹೋಯ್ತೆ ಹೋಗಂಗಿತ್ತಿಲ್ಲ. ಈಗ ನೋಡು ಮತ್ತೆ ಅಕ್ಕಿ ದುಡ್ಡು ಹಾಕೊಂಡು ಅದ್ರಲ್ಲಿ ತರಕಾರಿ ತಗೊಂಬಂದಿದ್ರೆ ಮನೆ ಸಂಸಾರವೇ ನಡೆಯೋದು. ಹ್ಞೂ ಕಣೆ, ನಾನು ಗೃಹಲಕ್ಷ್ಮಿ ದುಡ್ಡು ಬಂದಾಗಿಂದ ಎಲ್ಲಿ ಕೂಲಿಗೆ ಹೋಯ್ತಾ ಇದ್ದೆ, ಅದೇ ಎರಡು ಸಾವಿರ ರೂಪಾಯಿ ಇತ್ತಲ್ಲ ಅದೇ ಆಗೋದು. ಅಕ್ಕಿ ಕೊಡೋನಲ್ಲ, ತರಕಾರಿ ಸಾಮಾನು ತಗೊಂಡಿದ್ರೆ ಅದೇ ಆಗೋದು. ಅಕ್ಕಿ ಕೊಡೋರಲ್ಲ, ಅಕ್ಕಿಗೂ ಬೇರೆ ದುಡ್ಡು ಹಾಕೋರು. ಹ್ಞೂ ಕನಕ, ಹಂಗೆ ಆಗಿತ್ತು. ಈಗ ನೋಡು ಮತ್ತೆ ಪರದಾಡ ಪರಿಸ್ಥಿತಿ ಬಂತು. ಹ್ಞೂ ಕಂತಾಗಿ, ನೀನು ಪರದಾಡ ಪ್ರಕೃತಿ ಥರ ಸಣ್ಣ ಪರದಾಡ್ತಾ ಇರ್ತೀಯ. ಅಕ್ಕ, ಆ ಗುರುಲಕ್ಷ್ಮಿ ದುಡ್ಡಲ್ಲಿ ಅವಳವಳಲ್ಲ ಅವಳು ಜ್ಯೋತಿ, ಅವಳು ಉಂಗುರ ಮಾಡಿಸ್ಕೊಂಡವಳಂತೆ ಕನಕ. ವಾ, ಏಟು ಗ್ರಾಮಿ ಮಾಡಿಸ್ಕೊಂಡವಳಂತೆ.
ಮೂರು ಗ್ರಾಮಿಗೇನೋ ಮಾಡಿಸ್ಕೊಂಡವಳಂತೆ ಕನಕ್ಕ. ಹ್ಞೂ, ನೋಡು ಅವಳು ಹೆಂಗೆ ಮಾಡಿಸ್ಕೊಂಡವಳು. ನಾವು ಇಲ್ಲಿ ಬರೀ ಗಂಡದಲ್ಲಿ ಕೊಟ್ಟು ಕೊಟ್ಟು ಕುಡ್ಸ್ ಕುಡ್ಸ್ ಮನಸ್ಸದೇ ಆಯ್ತು. ನಾವೆಲ್ಲಿ ತಗತೀವಿ ಬರಕ, ಬರೀ ಇದೇ ಆಯ್ತು ಕಣ್ ನಮಗೆಲ್ಲವ. ಅಯ್ಯೋ, ನನ್ನ ಗಂಡಂತೂ ಹೋಗು, ಗೃಹಲಕ್ಷ್ಮಿ ದುಡ್ಡು ಬಂದೈತೆ ನೋಡು, ಗೃಹಲಕ್ಷ್ಮಿ ದುಡ್ಡು ಬಂದೈತೆ ನೋಡು ಅಂತಾನೆ. ತಕ ಬಂದಿನವೇ ನಂಗೆ ನೂರು ರೂಪಾಯಿ ಕೊಡು, ನಂಗೆ ನೂರು ರೂಪಾಯಿ ಕೊಡು ಅಂತಾನೆ. ನೀನು ಯಾಕೆ ಕೊಡ್ತೀಯಕ್ಕ? ಅವ್ರಿಗೂ ಆರು ತಿಂಗಳು ಒಂದ್ಸತಿ ಮೋದಿ ದುಡ್ಡು ಹಾಕಕ್ಕಲ್ವಾ? ಅದೇನ ಅವ್ರು ನಮಗೆ ಕೊಡ್ತಾರ, ನೀನೇ ಕೊಡಕ್ ಹೋಯ್ತೀಯಾ? ಕೊಡ್ನಿಲ್ಲ ಅಂದ್ರೆ ಕೇಳ್ಬೇಕಲ್ಲ ಮುದ್ಕ.
ಲೇ ಕೆಂಪಿ, ಕೆಂಪಿ, ಬಂದೈತಂತ ಗೃಹಲಕ್ಷ್ಮಿ ದುಡ್ಡು.
ಗುರುಲಕ್ಷ್ಮಿನೂ ಬಂದಿಲ್ಲ, ನಿಮ್ಮವನ್ ಹೋಗಲ್ಲ ಬಂದಿಲ್ಲ ಅಂತ ಹೋಗತ್ತಾಗಿ. ಯಾಕೆ ತಪ್ಪೋ ನಿಂಗೆ ದುಡ್ಡು? ಅಯ್ಯೋ, ಒಂದು ಹೆಂಡ ಕುಡಿಯಕ್ಕಂತದ, ಒಂದು ಹಿಂಡಿ ಹೆಂಡ ಕುಡಿತಾನವಳು, ಇನ್ನೇನು ಹೆಂಡ ಕುಡಿಯಕ್ಕೆ ಕೇಳಕ್ ಬಂದವನೇ ಇಲ್ಲಿ.
ಯಾಕೆ ಯಾಕೆ ನಾನು ಊಟಕ್ಕಿಲ್ವಾ? ಗೃಹಲಕ್ಷ್ಮಿ ದುಡ್ಡಲ್ಲಿ ಗಂಡು ಒಂದು ಸಾವಿರ, ಹೆಂಡ್ತಿ ಒಂದು ಸಾವಿರ ಅಂತ ಆಗ್ತಿರೋದು.
ನೀವು ನಮ್ಗೆ ಏನು ಮಾಡ್ಸಿದಿರಿ? ಏನು ಮಾಡ್ಸಿಲ್ಲ. ಗೃಹಲಕ್ಷ್ಮಿ ದುಡ್ಡೆಲ್ಲ ಏನಾರು ಒಂಚೂರು ಮಾಡ್ಕೊಳ್ಳೋಣ ಅಂದ್ರೆ ನೀವೆಲ್ಲಿ ಮಾಡ್ಕೊಳಕ್ ಬಿಡ್ತೀರಿ? ಬನ್ನಿ, ಕುಡಿಯಕ್ ಕೊಡಿ, ಅದ್ ಕೊಡಿ, ಇದ್ ಕೊಡಿ ಅಂತೀರಿ.
ಮತ್ತೆ ಗೃಹಲಕ್ಷ್ಮಿ ದುಡ್ಡು ನಮಗೂ ಕೊಡ್ಬೇಕಪ್ಪ.
ಹ್ಞೂ, ನಿಂಗೆ ಹೇಳ್ತಾರೆ ತಡಿ ಗೃಹಲಕ್ಷ್ಮಿ ದುಡ್ಡ. ಗೃಹಲಕ್ಷ್ಮಿ ದುಡ್ಡು ಬಂದಿರ ಏನು ಬಂದಿರಕ್ಕ ನಡಿ.
ಆತಾತು ಬಾ, ಆ ಅಕ್ಕಿ ದುಡ್ಡಾರ ಬಂದೈತೆ ನೋಡ್ಕೊ ಬರೋಣ ಬಾ. ಬಡ್ಡಿ ಮಕ್ಕಳು ಎಲ್ಲ ದುಡ್ಡನ್ನ ನಿಮಗೆ ಹಾಕೋಕ್ಕೆ ಹಾಕ್ಬಿಟ್ಟು ನಮ್ನ ಈಗ ಪರ್ದಾಡಂಗೆ ಮಾಡ್ಬಿಟ್ರಲ್ಲ ಅಂತ.
ಮತ್ತೆ ಎಲ್ಲ ದುಡ್ಡು ನಿಂಗೆ ಹಾಕಿರ್ ನೀನು ಹಿಡಿಯಕ್ಕಾಗತ್ತ? ನೀನು ಗೂಳಿ ಗೂಳಿ ಆಡ್ದಂಗೆ ಆಡ್ತೀಯ ಎಣ್ಣೆ ಕುಡ್ಕೊಂಡು.
ನೀನು ಯಾಕೆ ಹಂಗೆ ಆಡ್ತಿ ಕೆಂಪಿ? ಬಾ ಕೆಂಪಿ, ಹೋಗಿ ಬರೋಣ.
ನೋಡು ನೋಡು ಹೆಂಗ್ ಹೊಟ್ಟೆ ಉರಿಸ್ತಾನೆ ಅಂತ. ಗುರುಲಕ್ಷ್ಮಿ ದುಡ್ಡು ಬಂದ್ರೆ ಸಾಕು, ಕುಡಿಯಕ್ ಕೊಡು ಕುಡಿಯಕ್ ಕೊಡು ಅಂತ ಸಾಯ್ತಾನೆ. ಇವನೇನು ಕೊಟ್ಬಿಟ್ಟವನ ಅಂತ.
ನಮ್ಮ ಮನೇಲಿ ಯಾಕೆ ಹಿಂಗೆ ಆಡ್ತಾಳೋ? ಒಂದು ನೂರು ರೂಪಾಯಿ ಕೊಡೋಕ್ಕೆ ಯಾಕೆ ಹಿಂಗೆ ಆಡ್ತೀರಿ? ಮೂತ್ಕ ಅಂತ ಒಂದು ಐದು ರೂಪಾಯಿ ಕೊಡಿ, ಯಾಕೆ ಕುಡಿಬೇಕು ಅನ್ನಿಸ್ತದಪ್ಪ, ಏನು ಮಾಡೋಕ್ಕಾಯ್ತದೆ?
ಹ್ಞೂ, ಕುಡ್ದು ಬಂದು ಇಲ್ಲಿ ಬೀದಿಲ್ ರಂಪಾಟ ಮಾಡಕ್ಕಂಗೆ ಆಡ್ತಾವನೆ.
ಇಲ್ಲ ಕಣ್ ಕೆಂಪಿ, ನಾನೇನು ಜಗಳ ಮಾಡೋಕ್ಕಲ್ಲ, ಬಂದು ಮನೆಗೆ ಕೂತೀನಿ.
ಹ್ಞೂ, ನೀನು ಕುಡ್ಕ ಬಂದು ಕುಡ್ಕ ಬಂದು ಮನೆಗೆ ಇಲ್ಲಿ ಗೇಮೇ ಮಾಡ್ಯಾರ ಯಾರು?
ನಾವು ವಯಸ್ಸಾಗೈತೆ, ನನ್ನ ಕೈಲಿ ಆಯ್ತದ್ಲ ಕೆಂಪಿ, ಯಾಕ್ಲ ಕೆಂಪಿ ಹಿಂಗೆ ಆಡ್ತೀಯ?
ವಯಸ್ಸಾಗೈತೆ ಅಂತ ಮತ್ತೆ ಕುಡಿಯೋದು ಬಿಡಕ್ಕಲ್ಲ, ಕುಡಿತೀಯಾ?
ನೋಡವ ಹೆಂಗೆ ಆಡ್ತಾಳೆ ನೋಡವ, ನೋಡವ ನೋಡು. ನನ್ನ ಹೆಂಡ್ತಿ ಕೆಂಪಿ ಅವಳಲ್ಲ, ಭಾರಿ ಒಳ್ಳೆಳು, ಭಾರಿ ಸಂದಕ್ಕವಳೆ, ಭಾರಿ ಅವಾಗ್ತಿಂದಲೂ ನನಗೆ ಒಳ್ಳೇದನ್ನೇ ಮಾಡ್ಕೊಬತ್ತಾವಳೆ. ಕುಡಿಯೋಕೆ ಕೊಡಕ್ಕಲ್ಲ ಅಂತಾಳ, ಕೊಡ್ತಾಳೆ.
ನೀನು ಹಿಂಗೆ ಅಲ್ಲಿ ಗಿಂಜಿ ಬಿಟ್ರೆ ಕೊಟ್ಬಿಡ್ತೀನಾ? ಹ್ಞೂ ಕಂದು ನಡಿಯ ಕಡೆಗೆ.
ಏನೋ ಮಾಡಿ ಕೆಂಪಿ, ಆಯಿತು ಕೊಡ್ತಾಳ್ಕಂತೆ, ನಡಿ ನಡಿ.
ಕುಡ್ಕೊಂಡ್ ಕುಡ್ಕೊಂಡು ನಮ್ಮನ್ನ ಯಾಕೆ ಹೊಟ್ಟೆ ಉರಿಸ್ತಾರ ಬೇವರ್ಸಿಗಳ? ಎಲ್ಲಾರು ಹೋಗಿ ಸಾಯಕ್ಕೆ ಹಾಕಲ್ವಾ?
ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್ಸು.
ನಿನ್ನ ಮೂತಿಗೆ ಹಾಡು ಬೇರೆ ಕೇಡು, ಹೋಗತ್ತಾಗಿ.
ನಡಿಲ ಕೆಂಪಿ, ಬೀದಿ ನಿಂತ್ಕೊಂಡು ಯಾಕೆ ಹಿಂಗೆ ಅಡಿಗೆ ಕೋಣೆಲಿ ನೋಡ್ಕೊಳ್ಳೋಣ ಎಲ್ಲನೂ.
ಏನ್ ತಾತ ಹಿಂಗಾಡ್ತೀಯ?
ಮತ್ತೆ ನೋಡ್ ಮಗ, ಬೀದಿಲಿ ಹಂಗಾಡ್ತಾಳೆ, ಬೀದಿಲಿ ಮಾತಾಡೋ ಮಾತುಗಳು ಇವೆಲ್ಲವ.
ಬೀದಿಲಾರ್ದೆ ನಿಮ್ಮ ಒಂದು ಕೋಣೆದಾಡ್ತೀನಿ ಬಾ.
ಅದನ್ನೇ ನಮ್ಮ ಮಗನ ಕೋಣೆಗೆ ನಡಿ ಅಂತಿರೋದಕ್ಕೆ ನಡಿ ನಿನ್ನ.